ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು, ಇವತ್ತು ಮಾರ್ನಿಂಗ್ ಟಿಫಿನ್ಗೆ ಅಂದ್ಬಿಟ್ಟು ತಾಲಿಪಟ್ಟಿ ಮಾಡಿದ್ವಿ ನಾವು. ತಾಲಿಪಟ್ಟಿ ಹಿಟ್ಟು ಮಮ್ಮಿನ ಕಲಸಿಟ್ಟಿದ್ರೆ, ಹೀಗಾಗಿ ನಾನು ಆರಾಮ ಈಸಿಯಾಗಿ ತಾಲಿಪಟ್ಟಿ ಮಾಡ್ಕೊಂಡು ತಿಂದ್ಬಿಟ್ಟು ಶಾಪಿಗೆ ಬಂದೆ ನಾನು. ಇನ್ನು ಶಾಪ್ ಒಳಗೆ ಕಸ ಎಲ್ಲ ಗುಡಿಸಿ ಅದಾದಮೇಲೆ ದೀಪ ಎಲ್ಲ ಹಚ್ಚಿಬಿಟ್ಟು ಶಾಪ್ ಓಪನ್ ಮಾಡತ್ತೀನಿ ನಾನು. ನೋಡ್ಬೋದು ಇಲ್ಲಿ ಖುಷಿನೂ ಸ್ವಲ್ಪ ಇಲ್ಲೇ ಹೊರಗೆ ಅಂಗಡಿ ಮುಂದೆ ಒಬ್ಬರ ಪಿ ಜಿ ಐತಿ, ಅಲ್ಲಿ ಹೋಗಿರ್ತಾಳಕಿ. ಡೈಲಿ ಆಟ ಆಡಕ್ಕಂತ ಹೋಗ್ತಾಳೆ. ಅವ್ರ ಮನೆಯೊಳಗೆ ಒಬ್ಬ ಹುಡುಗ ಅದಾನ, ಸಣ್ಣ ಹುಡುಗ ಅದಾನ. ಹೀಗಾಗಿ ಅವನ ಜೊತೆ ಭಾಳ ಆಟ ಆಡಕ್ಕೆ ಹೋಗ್ತಾಳೆ. ಹಿಂಗೆ ಜಾಸ್ತಿ ಯಾರಾದರೂ ಸಣ್ಣ ಮಕ್ಕಳಿದ್ರಂದ್ರೆ ಜಲ್ದಿನ ಅಟ್ಯಾಚ್ ಆಗಿಬಿಡ್ತಾಳೆ ಆಕಿ. ಅವ್ರ ಜೊತೆನ ಆಟ ಆಡ್ಕೊಂಡು ಆರಾಮಾಗಿ ಇದ್ಬಿಡ್ತಾಳೆ. ನನಗೂ ಒಂಚೂರು ಫ್ರೀ ಸಿಗ್ತೈತಿ, ಯಾಕಂದ್ರೆ ಆಕಿ ಆಟ ಆಡಕ್ಕೆ ಹೋದ್ಲಂದ್ರೆ ನನಗೂ ಫ್ರೀ ಸಿಗ್ತಿರ್ತೈತಿ ಒಂದು ಸ್ವಲ್ಪ ಟೈಮ್. ಹಾಯ್, ಹಲೋ, ನಮಸ್ತೆ friends, welcome to our channel. ನೋಡ್ರಿ, ಇವಾಗ ಬಂದು ಇನ್ನೇನು ಶಾಪ್ ತೆಗೆದೆ ನಾನು. ಮನೆಯೊಳಗಿಂದೆಲ್ಲ ಕೆಲಸ ಮುಗಿಸ್ಕೊಂಡು ಬಂದು ಶಾಪ್ ತೆಗಿಬೇಕಾದ್ರೆ ಹನ್ನೊಂದು ಗಂಟೆ ಆಯ್ತು ಇವತ್ತು. ಹನ್ನೊಂದು ಗಂಟೆ ಆದರೂ ಪರವಾಗಿಲ್ಲ ಅಂದ್ಬಿಟ್ಟು ಲೇಟ್ ಆಗೈತಿ ಅಂತಂದು ನಾನು ಪಟ ಪಟ ಓಡಿ ಬಂದ ಅವಸರೊಳಗೆ ಡೋರ್ ತೆಗ್ದು ಎಲ್ಲ ಕದ ತೆಗೆದು ಆಮೇಲೆ ಹೇಳಿದ್ನಲ್ಲ, ಖುಷಿ ಅಲ್ಲಿ ಪಿ ಜಿಗೆ ಹೋಗ್ಯಾಳಕಿ. ಡೈಲಿ ಪಿ ಜಿಗೆ ಹೋಗ್ಯಾಳಕಿ. ಅಲ್ಲಿ ನಮ್ಮ ಮನೆ ಮುಂದೆ, ಸಾರಿ, ನಮ್ಮ ಶಾಪ್ ಮುಂದೆ ಪಿ ಜಿ ಐತಿ, ಅಲ್ಲಿ ಹೋಗಿ ಬರ್ತಾಳಕಿ. ಡೈಲಿ ಅವ್ರ ಹುಡುಗ ಅದಾನ ಒಬ್ಬ, ಅವ್ನ ಜೊತೆ ಆಟ ಆಡಕಂತಂದು ಹೋಗ್ತಾಳೆ. ಸಣ್ಣ ಹುಡುಗ ಅದಾನ, ಹಿಂಗಾಗಿ ಸಣ್ಣ ಹುಡುಗರು ಇದ್ರೆ ಭಾಳ ಇಷ್ಟ ಆಕಿ, ಹಿಂಗಾಗಿ ಹೋಗ್ತಾಳಕಿ. ಅವ್ರು ಡೈಲಿ ಅವರು ಪಿ ಜಿ ಒಳಗೆ ಏನು ಮಾಡಿರ್ತಾರೆ, ಸ್ನ್ಯಾಕ್ಸ್ ಮಾಡಿರಲಿ ಮತ್ತು ಊಟಕ್ಕೆ ಏನಾರ ಮಾಡಿರಲಿ ಮತ್ತು ಸಾಯಂಕಾಲಕ್ಕೂ ಈ ಚಾಗಿ ಏನಾರ ಮಾಡಿದ್ರೆ ನನಗೆ ಕೊಟ್ಟು ಕಳಿಸ್ತಾರೆ. ಖುಷಿ ಖುಷಿ ಮ್ಯಾಪ್ ಪ್ರೀತಿ ನನಗೂ ಎಲ್ಲ ಸಿಗ್ತಿತ್ತು. ಇಲ್ಲಿ ನೋಡ್ಬೋದು, ಪೂರಿ ಕೊಟ್ಟು ಕಳ್ಸಿದಾರೆ ಈಗ. ನಿನ್ನೆ ನಿನ್ನೆ ಗಿರ್ಮಿಟ್ ಕೊಟ್ಟು ಕಳ್ಸಿದ್ರೆ, ಮೊನ್ನೆ ಇಡ್ಲಿ ಕೊಟ್ಟು ಕಳ್ಸಿದ್ರೆ, ಇವತ್ತು ಪುರಿ ಕೊಟ್ಟು ಕಳ್ಸ್ಯಾರ. ಡೈಲಿ ಒಂದೊಂದು ಏನಾರ ಕೊಡ್ತಿರ್ತಾರೆ. ಆಕಿ ಎಲ್ಲರಿಗೂ ಭಾಳ ಅಂದ್ರೆ ಭಾಳ ಇಷ್ಟ ಆಕಾಳ. ಅದ್ರಾಗೂ ನನ್ನ ಯೂಟ್ಯೂಬ್ ಯೂಟ್ಯೂಬ್ ಫ್ರೆಂಡ್ಸಿಗೂ ಆಲ್ಮೋಸ್ಟ್ ಖುಷಿನೇ ಇಷ್ಟ ಆಗ್ತಾಳೆ. ನನಗಿಂತ ಜಾಸ್ತಿ ಎಲ್ಲರೂ ಖುಷಿನೇ ಕೇಳ್ತಿರ್ತಾರೆ. ಯಾ ಯಾರೆಲ್ಲ ಖುಷಿ ಮ್ಯಾಗ ಅಷ್ಟು ಪ್ರೀತಿ ಇಟ್ಕೊಂಡಿರಲ್ಲ ಅವ್ರಿಗೆಲ್ಲ ನನ್ನ ಕಡೆಯಿಂದ ಏನಂದ್ರೆ ಏನಂತಾರ thanks ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ನೀವು ಎಷ್ಟು ಪ್ರೀತಿ ಇಟ್ಕೊಂಡಿರಲ್ಲ ಅಷ್ಟು ನಾನು ನಿಮ್ಮ ಮೇಲೇನು ಚಿರಋಣಿ ಆಗಿರ್ತೇನೆ ಅಂತ ಹೇಳ್ತೇನೆ ನಾನು. ಏನೋ ಹೇಳತ್ತಿದ್ದೆ ನಾನು, ಅಷ್ಟು ಅನ್ಕೊಡ್ದು ಅವ ಬಂದ, ಎಲ್ಲ ಮರೆತು ಹೋತ್ ನನಗೆ. ಏನಪ್ಪ ಅಂತಂದ್ರೆ ಇವಾಗ, ಹಾಂ, ಸಾರಿ ಫ್ರೆಂಡ್ಸ್, ಅಲ್ಲಿ ಸೌಂಡ್ ಭಾಳ ಬರಾತಿತ್ತು, ಹಿಂಗಾಗಿ ನಾನು ವಿಡಿಯೋ ಆಫ್ ಮಾಡಿದೆ. ಗಾಡಿ ಅಂತೂ ಸಿಕ್ಕಾಪಟ್ಟೆ ಬರ್ತಿರ್ತವೆ, ಯಾಕಂದ್ರೆ ಇದು ಮೇನ್ ರೋಡ್ ಆಗಿರೋದ್ರಿಂದ ಗಾಡಿ ಭಾಳ ಬರ್ತಿರ್ತವೆ. ಹಿಂಗಾಗಿ ನಾನು ಆಫ್ ಮಾಡಿದೆ ನಾನು ವೀಡಿಯೋ. ಖುಷಿನೂ ಹೊರಗೆ ಬಂದ್ಲು ಅನ್ನಿಸ್ತೈತಿ. ಈಕಿನ ಕರ್ಕೊಂಡು ಇವಾಗ ಮನೆಗೆ ಹೋಗ್ಬೇಕು. ಏನಂತಂದ್ರೆ ಯುವ ಅವ್ರ ಫ್ರೆಂಡ್ ಅದಾರಲ್ಲ, ಅವ್ರದ್ದು ಫಂಕ್ಷನ್ ಇತ್ತು. ಹಿಂಗಾಗಿ ಅವರ ಫೋಟೋ ಫೋಟೋ ಹೊಡ್ಯಾಕ ಯುವ ಅವ್ರನ್ನ ಹೇಳಿದ್ರು. ಅವರು ಬೆಳಗ್ಗೆ ಮಾ ಜಲ್ದಿನೇ ಎದ್ಬಿಟ್ಟು ಐದು ಗಂಟೆಗೆ, ಹಾಂ ಐದು ಗಂಟೆಗೆ ಏನೋ ನಾಲ್ಕು ಗಂಟೆಗೆ ಏನೋ ಹೋಗ್ಯಾರ. ನನಗಂತೂ ಗೊತ್ತಿಲ್ಲ, ನಾನು ಮಲ್ಕೊಂಡಿದ್ದೆ ಅವಾಗ. ಹೋಗ್ಯಾರ. ಇವಾಗ ಕಾಲ್ ಮಾಡ್ಯಾರ ಅವರು, ನೀನು ಬಂದುಬಿಡ, ಮತ್ತು ಅವ್ರ ಯುವ ಅದಾನಲ್ಲ ಅವ್ರ ಮಾಮ ಬರತ್ತಾರಂತ, ಹಿಂಗಾಗಿ ನೀನು ಬಂದ್ಬಿಡು ಅಂತಂದು ಕಾಲ್ ಮಾಡ್ಯಾರ. ನಾನು ಹೋಗ್ಬೇಕು ಇವಾಗ. ನಾ ನಿನ್ನೇನ ಕರ್ಕೊಂಡು ಹೋಗಂತಂದು ಮಮ್ಮಿ ಬೈದ್ರೂ ಕರ್ಕೊಂಡು ಹೋಗಲಿಲ್ಲ ಅವ್ರು. ಅವಾಗ ಕರ್ಕೊಂಡು ಹೋಗಲಿಲ್ಲ, ಬೇಡ ಇಷ್ಟು ಜಲ್ದಿ ಏನು ಹೋಗೋದು, ಅದು ಅಲ್ದ ಆಕೆ ಬಂದು ಏನು ಮಾಡ್ಬೇಕಲ್ಲಿ ಅಂತಂದು ಬಿಟ್ಟು ಹೋದ್ರವ್ರು. ಇವಾಗ ನೋಡಿದ್ರೆ ಕಾಲ್ ಮಾಡ್ಯಾರ, ಬಾ ಅವ್ರ ಜೊತೆ ಬಂದುಬಿಡ ರೆಡಿಯಾಗಿ ಅಂತಂದು. ಈಗ ನಾನು ಬಂದು ಶಾಪ್ ತೆಗ್ದೇನಿ, ನನಗಾರ ಹೋಗಕ್ಕೆ ಬ್ಯಾಸ್ರ, ಈಗ ಎಲ್ಲ ಕ್ಲೋಸ್ ಮಾಡ್ಕೊಂಡು ಹೋಗ್ಬೇಕು. ಅದು ಅಲ್ದೆ ಬಂದ ತಕ್ಷಣ ಶಾಪ್ ತೆಗೆದ್ಮೇಲೆ ಸ್ವಲ್ಪ ಕಸ್ಟಮರ್ಸ್ ಎಲ್ಲ ಬಂದು ಹೋದ್ರಂದ್ರೆ ನನಗೇನೋ ಸಮಾಧಾನ ಅನಿಸ್ತೈತಿ. ಇಲ್ಲ ಅಂತಂದ್ರೆ ಹಂಗೆ ಬಂದು ಹಂಗೆ ಹೋಗಕ್ಕೆ ಭಾಳ ಬೇಜಾರು ಅನಿಸ್ತೈತಿ ನನಗೆ. ಯಾಕಂದ್ರೆ ಅಲ್ಲಿಂದ ಅವಸರ ಮಾಡ್ಕೊಂಡು ಖುಷಿನೆಲ್ಲ ರೆಡಿ ಮಾಡ್ಕೊಂಡು ಮನೆಯೊಳಗಿನ ಕೆಲಸ ಮುಗಿಸ್ಕೊಂಡು ಇಲ್ಲಿ ಬಂದಿರ್ತೀನಿ ಅಂದಮೇಲೆ ಏನಾರ ಒಂದು ನನ್ನ ಕಸ್ಟಮರ್ಸ್ ಬಂದು ಒಂದು ಸ್ವಲ್ಪ ನಮಗೂ ಏನಾರು ಹೆಲ್ಪ್ ಆದ್ರೆ ಹೊಳ್ಳಿ ಹೋಗಕ್ಕೆ ನನಗೆ ಇಷ್ಟ ಆಕೈತಿ. ಇಲ್ಲಂತಂದ್ರೆ ಬೇಜಾರು ಅನ್ಸ್ಬಿಡ್ತೈತಿ, ವಾಪಸ್ ಮನೆಗೆ ಹೋಗ್ಬೇಕಲ್ಲ ಎಷ್ಟೆಲ್ಲ ಬಂದು ರೆಡಿಯಾಗಿ, ಅದು ಅಲ್ದೆ ಕೆಲಸ ಎಲ್ಲ ಮುಗಿಸಿ ಅಷ್ಟು ಅವಸರ ಅವಸರವಾಗಿ ಬಂದಿರ್ತೇನಲ್ಲ, ಹಾಗಾಗಿ ಬೇಜಾರು ಅನ್ಸಿದ್ದು ಬೇಡ ಬೇಡ ಅಂತ ಅಂದ್ಕೊಂಡಿದ್ದೆ. ಬಟ್ ಮಮ್ಮಿ ಹೋಗಿ ಬಾ ಅಂತಂದಾರ, ಹಿಂಗಾಗಿ ಹೋಗ್ಬೇಕು ನಾನು. ಹೋಗಿ ಮನೆಗೆ ಹೋಗಿ ಆಮೇಲೆ ರೆಡಿ ಆಗಿಬಿಟ್ಟು ವೀಡಿಯೋ ಕಂಟಿನ್ಯೂ ಮಾಡ್ತೇನೆ ನಾನು. ಖುಷಿ ಎಲ್ಲಿ ಹೋಗೋದೀಗ? ನಿಮ್ಮ ಪಪ್ಪ ಎಲ್ಲೋಗ್ಯಾರ? ನಿಮ್ಮ ಪಪ್ಪ ಎಲ್ಲೋಗ್ಯಾರ? ಎಲ್ಲೋಗ್ಯಾರ? ಎಲ್ಲೋಗ್ಯಾರ ಹೇಳು. ಎಲ್ಲಿ? ಬೂ. ಇನ್ನು ಹೋಗಬೇಕಾದ್ರೆ ಭಾಳ ಕಾಡಾತಿದ್ಲ ಖುಷಿ, ಹಿಂಗಾಗಿ ನಾನು ಏನು ವೀಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ ಅಲ್ಲಿ. ಮತ್ತು ಸ್ಟೇಜ್ ಮ್ಯಾಗ ಹೋದ್ಮೇಲೂ ಯಾರೂ ವೀಡಿಯೋ ಮಾಡ್ಕೊಳಕ್ಕೆ ಅಲ್ಲಿ ಯಾರೂ ನಮ್ಮ ಪರಿಚಯದವ್ರು ಇರಲಿಲ್ಲ. ನಾವೆಲ್ಲರೂ ಸೇರಿ ಒಮ್ಮೆ ಹೋಗಿಬಿಟ್ಟಿದ್ವಿ, ಹಿಂಗಾಗಿ ಅಲ್ಲಿದೇನು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಜಸ್ಟ್ ಇಷ್ಟ ವೀಡಿಯೋ ಐತಿ, ನೋಡ್ಬೋದು ಇಲ್ಲಿ. ಏನಾತ ಏನಾತ ಏನಾತಮ್ಮ? ಏನಾತ ಹೇಳು, ಏನಾತ ಏನಾತ? ಮತ್ತು ನೀ ನಂಗೆ ಚೂರಿದಿಲ್ಲ, ಅದಕ್ಕೆ ನಾನು ಹೊಡೆದೆ ನಿನ್ಗೆ. ಎಲ್ಲಿ ಹಾತ್ ತೋರಿಸು, ಎಲ್ಲಿ ಹಾತ್ ತೋರಿಸು ನೀ ಹೇಳು. ಸಾರಿ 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 ಸಾರಿ. ನೋಡೋಣ ತೋರಿಸು. ಎಲ್ಲಿ ಹಾತು? ಎಲ್ಲಿ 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 ಹಾಂ ಎಲ್ಲಿ ಹಾತು? ಬಾ ಇಲ್ಲ ಬಾ. ಎಲ್ಲಿ ಹಾತು? ಎಲ್ಲಿ ಹಾತ? ಎಲ್ಲಿ ಹಾತು?
ನೋಡಿಲ್ಲ ನಂಗೂ ಇಲ್ಲಿ ಹಾ ಮಾಡಿದ್ದಿ ನೋಡಿಲ್ಲಿ, ಹಾ ಹೆಂಗಾಗೈತಿ ನೋಡಿಲ್ಲಿ. ಚೂರಿದ್ದಿ ನೀನು, ನೀ ನಂಗೆ ಚೂರಿದಿಲ್ಲ ಫಸ್ಟ್. ಹ್ಞೂ ಖುಷಿ, ನೀ ನಂಗೆ ಯಾಕೆ ಚೂರಿದಿ ಫಸ್ಟ್? ಆಬು ಬರತ್ತಾವು ಕಣ್ಣೊಳಗ, ಆಬು ಬರತ್ತಾವ ನಿನ್ನ ಕಣ್ಣೊಳಗ. ಅಯ್ಯ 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 ನೋಡೋಣ, ಎಲ್ಲಿ ಎಲ್ಲಿ ಹಾತ್ ನೋಡೋಣ, ತೋರಿಸು ತೋರಿಸು. ಹಾ ಇಲ್ಲ ಆತ, ಅಳ ಬೇಡ, ಇಲ್ಲ, ಸಾರಿ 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 ಸಾರಿ. ಹ್ಞೂ ಪಪ್ಪಿ ಕೊಟ್ನಿ. ಅವಕಲೆ ಸೋನಮ್ಮ, ಅವಕಲೆ ಅವಕಲೆ ಗುಂಡು ಬಾ. ಇಲ್ಲ ಬಾ, ಹೋಗೋಣ ಬೂ, ಹೋಗೋಣ ಬೂ ಬೂ ಹೋಗೋಣ. ಅಯ್ಯ ನೀ ಶಟ್ಕೊಂಡಿ ಏನ ಈಗ? ಹಾಂ, ನನ್ನ ಗುಡಿ ಶಟ್ಕೊಂಡಿ? ಇಲ್ಲ ಬಾ ಬಾ, ಹೊಡೆಯಂಗಿಲ್ಲ ಬಾ, ಹೊಡೆಯಂಗಿಲ್ಲ ಬಾ, ಹೊಡೆಯಂಗಿಲ್ಲ ಹೊಡೆಯಂಗಿಲ್ಲ ಹೊಡೆಯಂಗಿಲ್ಲ. ಬಾರ ಗುಂಡು ಸೋನಮ್ಮ ಬಾ. ಎಲ್ಲಿ ಆತ? ಇಲ್ಲ ಆತ, ಇಲ್ಲ ಆತ, ಎಲ್ಲಿ ಆತ ನಿಂಗ? ಇಲ್ಲಿ ಇಲ್ಲಿ. ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು, ನಾನು ಇವತ್ತು ಕಾಳು ಗ್ರೇವಿ ಮಾಡ್ಬೇಕಂತ ಅಂದ್ಕೊಂಡೀನಿ. ಕಾಳು ಪಲ್ಯ ಕಾಮನ್ನಾಗಿ ಮಾಡ್ತಿರ್ತೀವಿ, ಹೀಗಾಗಿ ಸ್ವಲ್ಪ ವೆರೈಟಿ ಇರಲಿ ಅಂದ್ಬಿಟ್ಟು ಡಿಫ್ರೆಂಟಾಗಿ ಕಾಳು ಗ್ರೇವಿ ಮಾಡ್ಬೇಕಂತಂದು ಕಾಳನ್ನ ಈ ಥರ ಫಸ್ಟ್ ನೆನೆ ನೆನೆ ಹಾಕಿಬಿಟ್ಟು ಆಮೇಲೆ ಒಂದು ಸ್ವಲ್ಪ ಕುದಿಸ್ಕೊಂಡೆ ನಾನು. ಜಾಸ್ತಿ ಏನು ಕುದಿಸ್ಕೊಳಕ್ಕೆ ಹೋಗಿಲ್ಲ, ಸ್ವಲ್ಪ ಅಷ್ಟೇ ಕುದಿಸ್ಕೊಂಡೆ. ನೀವು ಕರಿ ಬಟಾಣಿ ಅಂತಾರಲ್ಲ ಆ ಕಾಳು, ಹೀಗಾಗಿ ಸ್ವಲ್ಪ ಗ್ರೇವಿ ಥರ ಮಾಡಿದರೆ ಚೆನ್ನಾಗಿರ್ತೈತಿ ಮತ್ತು ಚಪಾತಿ ಅಥವಾ ಪ ರೊಟ್ಟಿ ಜೊತೆ ಸೂಪರಾಗಿರ್ತೈತಿ ಅಂದ್ಬಿಟ್ಟು ನಾನು ಕಾಳು ಗ್ರೇವಿ ಮಾಡಕ್ಕೆ ಅಂದ್ಬಿಟ್ಟು ಈ ಥರ ಉಳ್ಳಾಗಡ್ಡಿ ಮತ್ತು ಅದಾದಮೇಲೆ ಟೊಮೆಟೊ, ಸ್ವಲ್ಪ ಕೊಬ್ಬರಿನ ಈ ಥರ ಕಟ್ ಮಾಡಿ ಹಾಕ್ಕೊಳತ್ತೇನೆ ನೋಡ್ಬೋದು. ಇಲ್ಲಿ ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಳತ್ತೇನೆ. ಅದಾದಮೇಲೆ ಇದು ಸ್ವಲ್ಪ ತರಿತರಿಯಾಗಿ ಇಲ್ಲ ಅಂತಂದ್ರೆ ಪೂರ್ತಿ ಸಣ್ಣಾಗಿ ರುಬ್ಕೊಂಡ್ರೆ ನಡಿತೈತಿ. ನಾನು ಈ ಥರ ರುಬ್ಕೊಂಡೆ ನೋಡ್ಬೋದು ಇಲ್ಲಿ. ಜಸ್ಟ್ ಈ ಥರ ರುಬ್ಕೊಂಡೆ ನಾನು. ಸ್ವಲ್ಪ ಜಾಸ್ತಿ ಸಣ್ಣಗೇನೋ ರುಬ್ಕೊಂಡಿರ್ತೀನಿ, ಆದ್ರೂ ಅಲ್ಲೊಂದು ಇಲ್ಲೊಂದು ಕೊಬ್ಬರಿ ಎಲ್ಲ ಇದ್ದೇ ಇರ್ತಾವೆ. ಇನ್ನು ಆಮೇಲೆ ಸ್ವಲ್ಪ ಒಂದು ಬಾಳ್ಗೆ ತೊಗೊಂಡ್ಬಿಟ್ಟು ಒಂದು ಒಂದು ಸ್ವಲ್ಪ ಎಣ್ಣೆ ಹಾಕೊಳತ್ತೀನಿ ನಾನು. ಜಾಸ್ತಿ ಎಣ್ಣೆ ಹಾಕೊಳಕ್ಕೆ ಹೋಗಂಗಿಲ್ಲ ನಾನು. ಇವಾಗ ಮನೆಯೊಳಗೆ ಎಣ್ಣೆ ಸ್ವಲ್ಪ ಕಡಿಮೆ ಮಾಡೀವಿ ನಾವು, ಮತ್ತು ಖುಷಿನೂ ಸ್ವಲ್ಪ ಸ್ವಲ್ಪ ಊಟ ಮಾಡ್ತಿರ್ತಾಳಲ್ಲ ನಮ್ಮ ಜೊತೆ, ಹೀಗಾಗಿ ನಾವು ಎಣ್ಣೆ ತಿನ್ನೋದನ್ನು ಕಡಿಮೆ ಮಾಡ್ಕೊಂಡೀವಿ ಸ್ವಲ್ಪ. ನೋಡ್ಬೋದಿಲ್ಲ, ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕೊಳತ್ತೀನಿ. ಅದಾದಮೇಲೆ ಸಾಸ್ವೆ ಜೀರಿಗೆ ಹಾಕೊಂಡ್ಬಿಟ್ಟು ಚಟಪಟ ಅನ್ನಿಸ್ಕೊಳತ್ತೀನಿ ನಾನು. ಫ್ರೆಂಡ್ಸ್, ಇನ್ನು ಸಾಸ್ವೆ ಎಲ್ಲ ಚಟಪಟ ಅಂದಮೇಲೆ ನಾನು ಒಂದೇ ಒಂದು ಈರುಳ್ಳಿನ ಈ ಥರ ಉದ್ದುದ್ದ ಕಟ್ ಮಾಡಿಬಿಟ್ಟು ಹಾಕೊಳತ್ತೀನಿ ನೋಡ್ಬೋದಿಲ್ಲ. ಒಂದೇ ಒಂದು ಈರುಳ್ಳಿ ಹಾಕೊಳತ್ತೀನಿ, ಜಾಸ್ತಿ ಏನು ಹಾಕೊಳತ್ತಿಲ್ಲ. ಆಲ್ರೆಡಿ ನಾನು ಈ ಈರುಳ್ಳಿನ ಮಿಕ್ಸರ್ ಜಾರಿಗೆ ಹಾಕೊಂಡ್ಬಿಟ್ಟು ಈ ಥರ ಪೇಸ್ಟ್ ಮಾಡ್ಕೊಂಡಿದ್ನಲ್ಲ, ಹೀಗಾಗಿ ನಾನು ಇದನ್ನು ಒಂದೇ ಒಂದು ಈರುಳ್ಳಿನ ಹಾಕೊಳತ್ತೀನಿ. ನೋಡ್ಬೋದಿಲ್ಲ, ಈ ಥರ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಏನು ಪೇಸ್ಟ್ ರೆಡಿ ಮಾಡ್ಕೊಂಡಿದ್ನಲ್ಲ ಅದೇ ಪೇಸ್ಟ್ನ ಇದಕ್ಕೆ ಹಾಕೊಂಡ್ಬಿಟ್ಟು ನೀಟಾಗಿ ಇದನ್ನು ಕೂಡ ಫ್ರೈ ಮಾಡ್ಕೊಳತ್ತೀನಿ. ಯಾಕಂತಂದ್ರೆ ಎಲ್ಲ ನಾನು ಈಗ ಇದಕ್ಕೇನು ಹಾಕೊಂಡಿದ್ನಲ್ಲ ಅದನ್ನೆಲ್ಲ ಹಸಿದು ಹಾಕೊಂಡಿದ್ನಿ. ಹೀಗಾಗಿ ಸ್ವಲ್ಪ ನೀಟಾಗಿ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಡ್ರೆ ಸ್ವಲ್ಪ ಹಸಿ ವಾಸನೆ ಕಡಿಮೆ ಆಗ್ತೈತಿ. ಹೀಗಾಗಿ ಸ್ವಲ್ಪ ಜಾಸ್ತಿ ಹೊತ್ತನ ಫ್ರೈ ಮಾಡ್ಕೊಳ್ಬೇಕು. ಅದಾದಮೇಲೆ ಸ್ವಲ್ಪ ಅರಿಶಿನ ಪುಡಿ, ಅದಾದಮೇಲೆ ಒಂದು ಸ್ವಲ್ಪ ಖಾರ, ಅದಾದಮೇಲೆ ಉಪ್ಪು, ಆಮೇಲೆ ಸ್ವಲ್ಪ ಮಸಾಲೆ ಮತ್ತು ಮನೆಯೊಳಗೆ ಏನಾದರೂ ಅವೈಲೇಬಲ್ ಇದ್ದರೆ ಹಾಕೋಬೋದು. ನಾನು ಜಸ್ಟ್ ಜಾಸ್ತಿ ಮಸಾಲೆ ಏನೂ ಹಾಕೊಳತ್ತಿಲ್ಲ. ನಾನು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಇದ್ರೂ ಹಾಕೋಬೋದು, ನಡಿತೈತಿ. ಮತ್ತು ಮಸಾಲೆನೂ ಹಾಕೊಂಡ್ರೆ ನಡಿತೈತಿ. ನಾನು ಮಸಾಲೆ ಆಮೇಲೆ ಹಾಕೋಬೋದು. ಹಾಗಾಗಿ ಸ್ವಲ್ಪ ನೀರು ಹಾಕೊಂಡ್ಬಿಟ್ಟು ಇದೇನು ಉಳ್ದಿತ್ತಲ್ಲ ಪೇಸ್ಟ್ ಅದನ್ನು ತೊಳ್ಕೊಂಡ್ಬಿಟ್ಟು ನೀಟಾಗಿ ಇದಕ್ಕೆ ಹಾಕೊಳತ್ತೀನಿ. ನೋಡ್ಬೋದು ಇಲ್ಲಿ ಇದು ಸ್ವಲ್ಪ ಜಾಸ್ತಿನ ಕುದಿಸ್ಕೋಬೇಕು. ಜಾಸ್ತಿ ಕುದ್ರೆ ಟೇಸ್ಟ್ ಚಲೋ ಬರ್ತೈತಿ. ಹೀಗಾಗಿ ನಾನು ಸ್ವಲ್ಪ ಜಾಸ್ತಿನ ಕುದಿಸ್ಕೋತೀನಿ. ಈ ಥರ ಏನಾದರೂ ನಾನು ಗ್ರೇವಿ ರೆಡಿ ಮಾಡ್ಕೊಂಡಂದ್ರೆ ಸ್ವಲ್ಪ ಜಾಸ್ತಿನ ನೀಟಾಗಿ ಕುದಿಸ್ಕೋತೀನಿ. ನೋಡ್ಬೋದು ಇಲ್ಲಿ ಸ್ವಲ್ಪ ಬೆಲ್ಲ ಹಾಕೊಂಡ್ಬಿಟ್ಟು ಆಮೇಲೆ ನಾನು ನಮ್ಮ ಮನೆಯೊಳಗೆ ಯಾವ ಥರ ಮಸಾಲೆ ಇರ್ತೈತಿ ಅದೇ ಮಸಾಲೆನ ಇದಕ್ಕೆ ಹಾಕೊಳತ್ತೀನಿ. ಹಾಕೊಂಡ್ಬಿಟ್ಟು ಇದನ್ನು ಭಾಳ ಜಾಸ್ತಿನ ಕುದಿಸ್ಕೊಂಡೆ ನಾನು. ಕುದಿಸ್ಕೊಳ್ಳೋದ್ರಿಂದ ಹಸಿ ವಾಸನೆ ಎಲ್ಲ ಸ್ವಲ್ಪ ಕಡಿಮೆ ಆಗ್ತೈತಿ ಮತ್ತು ಟೇಸ್ಟ್ ಚಲೋ ಬರ್ತೈತಿ. ಹೀಗಾಗಿ ನಾನು ಜಾಸ್ತಿ ಕುದಿಸ್ಕೊಂಡೇನಿ ನೋಡ್ಬೋದಿಲ್ಲ. ಆಮೇಲೆ ಈಗೇನು ಕುದ್ದಂಥ ಕಾಳಿದ್ದವಲ್ಲ ಆ ಕಾಳನ್ನ ಇದಕ್ಕೆ ಆ್ಯಡ್ ಮಾಡ್ಕೊಳತ್ತೀನಿ. ನೋಡ್ಬೋದಿಲ್ಲ ಯಾವ ಥರ ಕಾಳೆಲ್ಲ ಕುದ್ದಾವ ಅನ್ನೋದು ನಿಮ್ಗೆ ನೀಟಾಗಿ ಗೊತ್ತಾಗ್ತೈತಿ. ನಾನು ಜಾಸ್ತಿ ಕಾಳು ಕುದಿಸ್ಕೊಳಕ್ಕೆ ಹೋಗಿಲ್ಲ, ಸ್ವಲ್ಪ ಸ್ವಲ್ಪ ಕುದಿಸ್ಕೊಂಡೇನಿ, ಅಷ್ಟು ಸ್ವಲ್ಪ ಲೈಟಾಗಿ ಕುದಿಸ್ಕೊಂಡೇನಿ. ಯಾಕಂತಂದ್ರೆ ನೆನೆ ಹಾಕಿದ ಕಾಳು ಇರ್ತಾವಲ್ಲ ಸ್ವಲ್ಪ ಜಲ್ದಿನ ಕುದಿತಾವೆ. ಹೀಗಾಗಿ ಸ್ವಲ್ಪ ಮುಂಚೆನೇ ನಾವು ನೆನೆ ಹಾಕಿದ್ರೆ ಒಂದು ಎರಡು ಅವರ್ ನೆನೆದ್ರೆ ಆಮೇಲೆ ಜಲ್ದಿನ ಕುದ್ದಿರ್ತಾವೆ ಕಾಳು. ಹೀಗಾಗಿ ಅಷ್ಟೇನು ಕುದಿಸ್ಕೊಳಕ್ಕೆ ಅವಶ್ಯಕತೆ ಇರಂಗಿಲ್ಲ. ನೋಡ್ಬೋದಿಲ್ಲ ಸ್ವಲ್ಪ ಜಾಸ್ತಿ ನೀರು ಹಾಕೊಳತ್ತೀನಿ. ಯಾಕಂತಂದ್ರೆ ಕಾಳು ಇನ್ನೊಂದು ಚೂರು ಇದ್ರ ಜೊತೆ ಬೈಲಿ ಅಂದ್ಬಿಟ್ಟು ಸ್ವಲ್ಪ ಜಾಸ್ತಿ ನೀರು ಹಾಕೊಳತ್ತೀನಿ. ಅದಾದಮೇಲೆ ಮತ್ತು ಇದು ಕೊಬ್ಬರಿ ಎಲ್ಲ ಹಸಿದು ಹಾಕಿರೋದ್ರಿಂದ ಸ್ವಲ್ಪ ನೀಟಾಗಿ ಜಾಸ್ತಿ ಬೈದ್ರೆ ಟೇಸ್ಟ್ ಚೆನ್ನಾಗಿರ್ತೈತಿ. ಹೀಗಾಗಿ ನಾನು ನೀರು ಸ್ವಲ್ಪ ಜಾಸ್ತಿ ಹಾಕೊಂಡು ಕುದಿಸ್ಕೊಂಡೆ. ನೋಡ್ಬೋದಿಲ್ಲ ಈ ಥರ ಪಲ್ಯ ರೆಡಿ ಆಯ್ತು. ಗ್ರೇವಿ ಅನ್ಬೋದು, ಇಲ್ಲ ಅಂತಂದ್ರೆ ಪಲ್ಯ ಅನ್ಬೋದು, ನೀವೇನಂತೀರೋ ಅದ್ರ ಮೇಲೆ ಡಿಪೆಂಡ್ ಆಗ್ತೈತಿ. ನೋಡ್ಬೋದು ಪಲ್ಯ ಮಾತ್ರ ಸೂಪರಾಗಿ ರೆಡಿ ಆಗೈತಿ. ಚಪಾತಿ ಆಗಲಿ, ಅನ್ನ ಆಗಲಿ, ರೊಟ್ಟಿ ಆಗಲಿ, ಯಾವುದ್ರ ಜೊತೆ ಬೇಕಾದರೂ ತಿನ್ಬೋದು. ಫುಲ್ ಕಾ ಚಲೋ ಐತಿ ಕಾಂಬಿನೇಷನ್. ನಾನು ನಮ್ಮ ಮನೆಯೊಳಗೆ ಪರೋಟ, ರೆಡಿಮೇಡ್ ಪರೋಟ ಅಂತ ತಂದಿಟ್ಟಿರ್ತೀವಿ, ಅದ್ರ ಜೊತೆ ತಿಂತೀನಿ, ಸೂಪರಾಗಿರ್ತೈತಿ ಇದು. ನೋಡ್ಬೋದು ಇಲ್ಲಿ.